ನಮಸ್ಕಾರ ದೊಡ್ಡ ಮಂದಿಗೆ, ಮತ್ತೊಂದು ಗುಡ್ ನ್ಯೂಸ್ ಬಂದೈತಿ, ನೋಡೋಣ ಬನ್ನಿ. ಭಾರತ ಇಂಗ್ಲೆಂಡ್ ಏಕದಿನ ಸರಣಿ, ಭಾರತದ ಸಂಭಾವಿತ ಪ್ಲೇಯಿಂಗ್ 11. ಮೊದಲು ಆಡ್ತಾ ಇರೋದು ನಮ್ಮ ರೋಹಿತ್ ಶರ್ಮಾ. ಕಳಪೆ ಫಾರ್ಮ್ನಲ್ಲಿದ್ದರು ಅವರು. ಆಸ್ಟ್ರೇಲಿಯಾ ಕೂಡ ಕೇವಲ ಅಷ್ಟು ಮ್ಯಾಚ್ ಕೂಡಿ ಒಂದು ಐದು ಟೆಸ್ಟ್ ಮ್ಯಾಚ್ ಆಡ್ಯಾರ ಅವರು. ಒಂದು ಒಂದು ಹೊರಗೆ ಕೂತಿದ್ರು, ಒಂದು ಟೆಸ್ಟ್ ಮ್ಯಾಚ್ ಹೊರಗೆ ಕೂತಿದ್ರು ಅವರು. ಒಟ್ಟು ನಾಲ್ಕು ಟೆಸ್ಟ್ ಮ್ಯಾಚ್ ಆಡ್ಯಾರ ಅವ್ರು. ಆಡಿದ ನಂತರ ಕೇವಲ ಆಡಿದರು, ಬರೀ 22 ರನ್ ಹೊಡೆದಾರು. ಕಳಪೆ ಫಾರ್ಮ್ನ್ಯಾಗ ಇರಲಿಲ್ಲ ಅವರು, ಏನೂ ಇರಲಿಲ್ಲ, ಆಡಕ್ಕೆ ಬರಾಕತ್ತಿಲ್ಲ ಅವ್ರು ಕ್ಯಾಂಡಿಡೇಟಿಗೆ. ಆದ್ರೆ ಜೈಸ್ವಾಲ್ ಮತ್ತು ಜೈಸ್ವಾಲ್ ಕಾಕ ಸೆಂಚುರಿ ಹೊಡೆದ ಅವನು, ಕ್ಯಾಂಡಿಡೇಟ್ ಬಿಡಲಿಲ್ಲ. ಅವನು ಹೊಡೆದ ಸೆಂಚುರಿ, ಅದು ಹೊಡೆದ. ನಮ್ಮ ವಿರಾಟ್ ಕೊಹ್ಲಿ ಕಾಕ, ಶ್ರೇಯಸ್ ಅಯ್ಯರ್ ಟೆಸ್ಟ್ ಮ್ಯಾಚಿಗೆ ಇದ್ದಿದ್ದಿಲ್ಲ ಅವ ಕ್ಯಾಂಡಿಡೇಟ. ಅದಕ್ಕೆ ಈಗ ಇಂಗ್ಲೆಂಡ್ ಇದಕ್ಕೆ ಸರಣಿಗೆ ತೊಗೊಂಡಾರ ಅವ್ನು ಕ್ಯಾಂಡಿಡೇಟಿಗೆ ಆಡ್ಲಿ ಅಂತೇಳಿ. ಆದ್ರೆ ಮೆಚ್ಚಬೇಕು, ಈ ಸರಿ ಹತ್ರ ಗೆಲ್ಲಂಗೆ ಕಾಣ್ತಾರ. ಪ್ಲೇಯರ್ ಮಣ್ಗಂಡ ಚಲೋತ್ನ್ಯಾಗ ಹಾಕೊಂಡು ಬಿರ್ಸಿನ ಮಾತಿದು. ಕ್ಯಾಂಡಿಡೇಟ್ ಹೆಂಗೆ ಹೆಂಗೆ ಆಡ್ತಾನೆ, ಹೆಂಗೆ ಹೆಂಗಿಲ್ಲ ಅಂತೇಳಿ ಹೊಡ್ಯಂಗೆ ಕಾಣ್ತಾನ. ಅವಂಗೂ ರೋಹಿತ್ ಶರ್ಮ ತಲೆ ಹಾಪ್ ಆಗ್ಬಿಟ್ಟದ ಅವ್ನ್ದು. ಏನು ಮಾಡ್ಬೇಕು, ಬರೀ 22 ರನ್ ಗಳಿಸಿ ನಾನಾಗತ್ತಾನ ಅದು ಕ್ಯಾಂಡಿಡೇಟ್. ನಮ್ಮ ಕೊಹ್ಲಿ ಕಾಕಾನು ಬರೇ ಒಂದು 10 ರನ್ 16 ರನ್ ಹೊಡೆದ್ರೆ ಉಪಯೋಗ ಆಗೋದಿಲ್ಲ. ಈ ಸರಣಿ ಇಂಗ್ಲೆಂಡ್ ಕೂಡ ಸರಣಿ ಐತಲ್ರಿ, ಅದೊಂದಿಟ್ಟು 100 ಹೊಡ್ಯಂಗೆ ಕಾಣ್ತಾನೆ ಕಾಕ. ತಲೆ ಹಾಪ್ ಆಗ್ಬಿಟ್ಟತ್ತೆ ಅದ್ರದ್ದು. ಏನು ಮಾಡ್ಬೇಕು ಅಂತಾನ ಅವನು, ನನಗೂ ಆಗವಲ್ತಪ್ಪ ಅಂತಾನ. ಈಗ IPL ಸುರಿಮಳೆ ನಡೆದಾಗ ಹೊಡ್ಯವ್ರ ಅವರು ಕ್ಯಾಂಡಿಡೇಟ. ರೋಹಿತ್ ಶರ್ಮಾ, ಜೈಸ್ವಾಲ, ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್, KL Rahul, Rishabh Pant, Hardik Pandya, Kuldeep Yadav, Mohammed Siraj, Bumrah, Mohammed Shami ಈ ಥರ ಪ್ಲೇಯರ್ ಅದಾವು. ಮೊಹಮ್ಮದ್ ಶಮಿ ಯಾಕೆ 2 ವರ್ಷ ಆಡಿದ್ದಿಲ್ಲ ಅವ, ಮತ್ತೆ ಕಮ್ಬ್ಯಾಕ್ ಮಾಡಿ ಬಂದ್ಬಿಟ್ನವ. ಕರ್ಕೊಂಬಿಟ್ರು ಅವ್ನು ಯಾಕೆ ಇಂಗ್ಲೆಂಡ್ ಸರಣಿಗೆ ತಕೊಂಬಿಟ್ರು ಹೊಡಿಬೇಕಂತೇಳಿ. ಅದಕ್ಕೂ ಮೆಚ್ಚಬೇಕು ಅವಂಗೂ. ಆದ್ರೆ ಬಾಲಿಂಗ ಮೆಚ್ಚಬೇಕು ಅವಂಗೂ. ಇಂಜುರಿ ಆಗಿತ್ತು ಅವಂಗ, ಮೊಹಮ್ಮದ್ ಶಮಿ ಕಾಲಿಗೆ ಏನು ಇಂಜುರಿ ಆಗಿತ್ತು ಅವಂಗೂ, ಅದಕ್ಕೆ ಹೊರಗೆ ಕುಂದ್ರಿಸಿದ್ರು. ಯಾಕೆ ಆಡಿ 2 ವರ್ಷ ಆಡಿದ್ದೆಲ್ಲೋ ಮ್ಯಾಚ್, ಈ ಮ್ಯಾಚಿಗೆ ಕರ್ಕೊಂಡಾರ ಸರಣಿಗೆ. ಅವನು ಕಮ್ಬ್ಯಾಕ್ ಮಾಡ್ತಾನೆ ಕ್ಯಾಂಡಿಡೇಟ್. ಎತ್ತೆತ್ತು ಹೋಗ್ಯಂಗೆ ಕಾಣ್ತಾನೆ ಆ ಇಂಗ್ಲೆಂಡ್ ಪ್ಲೇಯರ್ಗಳಿಗೆ. ಅವು ಚೋಪ್ರಾ ಆಚಾರ ಗೀಪ್ರಾ ಆಚಾರ, ಅವ್ರ ಹೆಸ್ರು ಏನೇನು ಏನೇನು ಇಲ್ಲೋ ಅವು ಕ್ಯಾಂಡಿಡೇಟ್. ಚೋಪ್ರಾ ಆಚಾರ ಹತ್ರ ಬೆಂಕಿ ಬಾಲರ್ ರೀ ಅವ. ನಮ್ಮ ಬುಮ್ರಾ ಹಾಕ್ತಾನೆ ಹೆಂಗೆ, ಬುಮ್ರಾ ಹೆಂಗೆ ಹಾಕ್ತಾನ ಅದು ಹಾಗೆ ಆಗ್ತದೆ ಕ್ಯಾಂಡಿಡೇಟ್ ಬಾಲಿಂಗ್. ಮ್ಯಾಚ್ ಬೇಕು ಅವಕ್ಕೂ. ಎಷ್ಟು ಮಂದಿ ಆಡ್ತಾರೆ, ಸೆಂಚುರಿ ಹೊಡೆದತ್ರು ಗೆಲ್ತೇವೆ ನಾವೇ. ಹೊಡಿಲಿಕ್ಕತ್ರು ಅಂತ ಫಾರ್ಮ್ನಲ್ಲಿ ಏನೂ ಇರ್ಲಿಕ್ಕಂತಂದ್ರೆ ಸೊ ಮನ್ಯಾಗ ಹೋಗಿ ಹಾಸಿಗೆ ಹಾಸಿ ಮಕ್ಕೊಂಬಿಡ್ರಿ ಅಂತ ನೀವು ಏನು ಮಾಡ್ತೀರಿ ತೊಗೊಂಡು ಸುಮ್ಮ ರಿಟೈರ್ಮೆಂಟ್ ಕೊಟ್ಟು ಹೋಗಿಬಿಡ್ರಿ ಆ ಕಡೆ. ಹೇಳಾಕತ್ತೀನಿ, ಹೊಡಿಬೇಕು, ಸೆಂಚುರಿ ಹೊಡೆದ್ರೆ ಕೆಲಸ ಆಗುತ್ತೆ. ಮನುಷ್ಯಾಗ ಇಲ್ಲಂದ್ರು 40 40 ರನ್ ಭಾಳ ಇಲ್ಲ, 40 40 ರನ್ ಹೊಡೆದ್ರೆ ಗೆಲ್ತಾರೆ.
40 ಇಲ್ಲ, ಬರೀ 10, 15, 16 ಹಿಂಗೆ ಹೊಡೆದ್ರೆ ಗೆಲ್ತಾರೆ ಮ್ಯಾಚ್. ಇರೋಕೆ ಒಂದು 100 ರನ್ನು ಆಗುದಿಲ್ಲ ಹೊಡೆದ್ರೆ. 15, 16 ಹೊಡೆದು ಎಲ್ಲಿ ಆಗ್ಬೇಕು? ಹೊಸರು ಕೂಡಿ ಎಲ್ಲ ಅಲ್ಲಿಗೆ ಬಂದು ಬಿಡ್ತದೆ ಅದು. ಅದಕ್ಕೆ ಈ ಸಲ ಹಾಕೊಂಡು ಚಲೋ ಚಲೋ ಪ್ಲೇಯರ್ ತೊಗೊಂಡು ಮೆಚ್ಚಬೇಕ್ರಿ. ಇದು ಗೆಲ್ಲಂಗೆ ಕಾಣ್ತಾರೆ ಭಾರತ ಇಂಗ್ಲೆಂಡ್ ಏಕದಿನ ಸರಣಿದು ಪ್ಲೇಯಿಂಗ್ 11. ಆದ್ರೆ ಮಸ್ತ್ ಮಾಡ್ಯಾರಿ ನಮ್ಮ ಗಂಭೀರ್ ಕಾಕ, ಮೆಚ್ಬೇಕು ಅದಕ್ಕೂ. ಆ ಟೆಸ್ಟ್ ಸರಣಿ ಸೋತಿಂದ ತಲೆ ಹಾಪಾಗದ ನಮ್ಮ ಗಂಭೀರ್ ಅವ್ರದ್ದು. ಅದಕ್ಕೆ ಇವ್ರದ್ದು ಇವು ಪ್ಲೇಯರಿಗೆ ಹಾಕೊಂಡನವ. ನೋಡೋಣ ಏನೇನಾಗುತ್ತೆ ಏನೇನಿಲ್ಲ. ಮುಂದಿನ ವಿಡಿಯೋಕ್ಕೆ ಭೇಟಿಯಾಗುನ್ ಮತ್ತೆ.